ಅಂದ್ರೆ ನಿಮಗೆ ವೈಟ್ ಡಿಸ್ಚಾರ್ಜ್ ಆಗ್ತಾ ಇದೆ ಸರ್, ತುಂಬಾ ಸ್ಮೆಲ್ಲಿ, ಕಾಲು ಕಣ್ಣೆಲ್ಲ ಉರಿತಾ ಇದೆ.
ಇಲ್ಲಿ ನೋಡಿ, ಬಲಗೈ ಮಧ್ಯದ ಬೆರಳು.
Okay sir.
ಇಲ್ಲಿ ಫಸ್ಟ್ ಒಂದು 3 ದಿವಸ ಬ್ಲಾಕ್ ಅಲ್ಲಿ 0 ಅಂತ ಬರೀರಿ.
Okay.
Okay, after 3 days yellow colour number 4 ಅಂತ Yellow colour ಅಲ್ಲಿ ಬರೀರಿ.
Okay. ಅಂದ್ರೆ ನಿಮಗೆ ವೈಟ್ ಡಿಸ್ಚಾರ್ಜ್ ಆಗ್ತಾ ಇದೆ ಸರ್, ತುಂಬಾ ಸ್ಮೆಲ್ಲಿ, ಕಾಲು ಕಣ್ಣೆಲ್ಲ ಉರಿತಾ ಇದೆ. ವಿಸಿಂಗ್ ಪ್ರಾಬ್ಲಮ್ ಇತ್ತು, ವಿಸಿಂಗ್ ಪ್ರಾಬ್ಲಮ್ ಸ್ಕೈ ಬ್ಲೂ ಹಾಕಿದ ನಂತರ ಕ್ಲಿಯರ್ ಆಗಿದೆ. ಬಟ್ ರನ್ನಿಂಗ್ ನೋಸ್ ಆಗ್ತಾ ಇರುತ್ತೆ, ಸೀನ್ಸ್ ತುಂಬಾ ಬರ್ತಾ ಇರುತ್ತೆ, ಕಣ್ಣು ಕಾಲೆಲ್ಲ ಹುರಿ ಇದೆ, ವೈಟ್ ಡಿಸ್ಚಾರ್ಜ್ ವಿತ್ ಸ್ಮೆಲ್ ಇದೆ.
ಓಕೆ, ಸರಿಮಾ, ಒಂದು ಕಲರ್ ಕೊಡ್ತೀನಿ ನಿಮ್ಗೆ.
ಅದಕ್ಕೆ ಏನು ಯೂಸ್ ಮಾಡೋದು?
ಇವತ್ತು ಕಲರ್ ನ್ಯೂಮರಾಲಜಿ ಹೇಳ್ತಾ ಇದೀನಲ್ವಾ, ಆ ನ್ಯೂಮರಾಲಜಿನಲ್ಲೇ ಒಂದ್ ನಂಬರ್ ಕೊಡ್ತೀನಿ, ಜಸ್ಟ್ ವೇಟ್.
ಹಾಂ ಸರ್. ಹಾಂ sir.
ಇಲ್ಲಿ ನೋಡಿ, ಬಲಗೈ ಮಧ್ಯದ ಬೆರಳು.
Okay sir.
ಇಲ್ಲಿ ಫಸ್ಟ್ ಒಂದು 3 ದಿವಸ ಬ್ಲಾಕ್ ಅಲ್ಲಿ 0 ಅಂತ ಬರೀರಿ.
Okay.
Okay, after 3 days yellow colour number 4 ಅಂತ Yellow colour ಅಲ್ಲಿ ಬರೀರಿ.
Okay. Okay sir.
ಅದು 3 ದಿವಸ ಬರೀರಿ. ಮತ್ತೆ ರಿಪೀಟ್ ಮಾಡಿ, 3 days black, 3 days number 4 yellow.
ಹ್ಞೂ. ಈ ಥರ ಎಷ್ಟು ದಿನ ಮಾಡಬೇಕಾಗುತ್ತೆ ಸರ್?
ಮ್ಯಾಕ್ಸಿಮಮ್ ಅಂದ್ರೆ 1 ವಾರ ಇಲ್ಲ 2 ವಾರ. 2 ಸೈಕಲ್ ಮಾಡೋದ್ರೊಳಗಡೆ ನಿಮ್ಗೆ 80 to 90% ವಾಸಿ ಆಗುತ್ತೆ.
ಹ್ಞೂ.
ಅದಾದ್ಮೇಲೆ ಬಿಟ್ಬಿಡಿ, ತನಿಗ್ ತಾನೇ ವಾಸಿ ಆಗುತ್ತೆ. okay, thank you, ಒಳ್ಳೇದಾಗ್ಲಿ.
Thank you sir, thank you so much.
ಸೊ ಇದು ಕಂಪ್ಲೀಟ್ ರೀಸನಿಂಗ್ ಇರುತ್ತೆ. ಯಾಕಾಗಿ ಈ ಜಾಯಿಂಟಿಗೆ ಹಾಕ್ತಿವಿ, ಝೀರೋನೇ ಯಾಕೆ ತಗೊಂಡಿದೀವಿ, ಎಲ್ಲೋನೇ ಯಾಕೆ ತಗೊಂಡಿದೀವಿ, there is a reasoning background for that. Scientific Ayurvedic based reasoning ಇರುತ್ತೆ. ನೀವೆಲ್ಲರೂ ಜನವರಿ 27ನೇ ತಾರೀಕು ಕ್ಲಾಸ್ಗೆ ಕಲಿಬಹುದು. Okay, thank you. Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.